ಗ್ರಾಮ ಪಂಚಾಯತ್ನ ಹಿರಿಯರಾದ ಮಾಜಿ ತಾಲೂಕ್ ಪಂಚಾಯತ್ನ ಅಧ್ಯಕ್ಷರಾದ ರಮೇಶ್ ಶೆಟ್ರೆ, ಇಲ್ಲಿಯ ಹಿರಿಯ ಕಾಂಗ್ರೆಸ್ನ ಕಾಂಗ್ರೆಸ್ಸಿಗರಾದ ದೋಕ್ ಪೂಜಾರ್ರೆ, ಈ ಉಡು ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಭುಜಂಗ್ ಶೆಟ್ರೆ, ಮೈರ್ಮಾಡಿ ಸುಧಾಕರ್ ಶೆಟ್ರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಪ್ರಖ್ಯಾತ್ ಶೆಟ್ರೆ, ಮಹಿಳಾ ನಾಯಕಿಯಾದ ವೆರ್ನಾ ವೆರೋನಿಕಾ ಕರ್ನೇಲಿ ಅವರೇ, ಗೋಪಿ ನಾಯಕ್ ಅವರೇ, ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಅಧ್ಯಕ್ಷರಾದ ಅನಿತಾ ಪೂಜಾರಿ ಅವರೇ, ಕುಮಾರ್ ಸುವರ್ಣನವರೇ, ಕೃಷ್ಣಪ್ಪಣ್ಣನವರೇ, ಸಂಜೀವಣ್ಣನವರೇ ಸೇರಿದಂತ ಎಲ್ಲ ಹಿರಿಯ ಕಾಂಗ್ರೆಸ್ನ ಕಾಂಗ್ರೆಸ್ಸಿಗರೇ, ಸಾಕಷ್ಟು ಜನಸಂಖ್ಯೆಯಲ್ಲಿ ಮಹಿಳೆಯರು ಬಂದಿರಿ ಬಂದಿದ್ದೀರಿ. ಸೇರಿದಂತ ಕಾಂಗ್ರೆಸ್ ಪಕ್ಷದ ಮಹಿಳಾ ಅಭಿಮಾನಿಗಳೇ, ನನ್ನ ಪ್ರೀತಿಯ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರೇ, ಸಾಕಷ್ಟು ವಿಚಾರದ ಬಗ್ಗೆ ಈಗಾಗಲೇ ನಾವೆಲ್ಲ ನಮ್ಮ ನಾಯಕರು ಮಾತಾಡಿದ್ದಾರೆ. ರಮೇಶ್ ಶೆಟ್ಟರು ಹೇಳಿದ್ರು, ಸ್ಥಳೀಯರಾಗಿ ನಮ್ಗೆ ಸಾಕಷ್ಟು ಇಲ್ಲಿ ಸಮಸ್ಯೆಗಳಿದೆ, ಮನೆ ಕಟ್ಟುವವರಿಗೆ ಮನೆ ಕಟ್ಟುವಂತ ಅವಕಾಶ ಸಿಗ್ತಾ ಇಲ್ಲ, ಲೇಔಟ್ ಮಾಡೋದಾದ್ರೆ ನೈನ್ ಲೆವೆನ್ ಇದು ಪ್ರಾಬ್ಲಮ್ ಇದೆ, ಇಲ್ಲಿ ಸಾಕಷ್ಟು ಜನರಿಗೆ ಪ್ರಾಬ್ಲಮ್ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಇಲ್ಲಿಯ ಶಾಸಕ. ನೀವು ನೆನ್ಪಿಡ್ಸ್ ನೆನ್ಪಿಟ್ಸ್ಕೊಳ್ಬೇಕು, ಉಡುಪಿಯ ವಿಧಾನಸಭಾ ಕ್ಷೇತ್ರದ ಅಧಿಕಾರ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ, ಇದಿನ್ನು ಇದಿರುವುದು ಬಿಜೆಪಿ ಪಕ್ಷದ ಜೊತೆ. ಎಲ್ಲಿ ಎಲ್ಲ ಬಿಜೆಪಿ ಪಕ್ಷದ ಅಧಿಕಾರ ಹೊಂದಿದ ಬಡ ಜನರು, ಜನಸಾಮಾನ್ಯರು ಅವರು ಸಫರ್ ಆಗುದು ನಾವು ನೋಡ್ತಾ ಇದ್ದೇವೆ. ಎಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಅಧಿಕಾರ ಇದೆ ಅಲ್ಲಿ ಜನರ ಡೆವಲಪ್ಮೆಂಟ್ ಅನ್ನ ನಾವು ನೋಡ್ತಾ ಇದ್ದೇವೆ. ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವುದಾದ್ರೂ ರಾಜ್ಯ ಇವತ್ತು ಅತ್ಯಂತ ಮುಂಚೂಣಿಯಾಗಿ ನಮ್ಮ ಡೆವಲಪ್ಮೆಂಟ್ ಅನ್ನ ತೋರಿಸಿದ್ರೆ ಅದು ಕರ್ನಾಟಕ ರಾಜ್ಯ ಅಂತ ನಾನು ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇಲ್ಲಿರುವುದು ಸಿದ್ದರಾಮಯ್ಯನ ಸರ್ಕಾರ. ಸಿದ್ದರಾಮಯ್ಯನ ಸರ್ಕಾರ ಜನಪರ ಆಡಳಿತ ಕೊಟ್ಟು ಇಡೀ ದೇಶದಲ್ಲೇ ನಂಬರ್ ಒನ್ ಕರ್ನಾಟಕ ರಾಜ್ಯವನ್ನಾಗಿ ಪರಿವರ್ತನೆ ಇವತ್ತು ಮಾಡಿದ್ದಾರೆ. ಸಾಕಷ್ಟು ಹಣಕಾಸಿನ ವಿಚಾರದಲ್ಲಿ, ನಮ್ಮ ಹಣಕಾಸಿನ ವಿಚಾರದಲ್ಲಿ ಅದರಲ್ಲಿ ಇಂಡಸ್ಟ್ರಿ ಸ್ಟಾರ್ಟ್ ಆಗಿರ್ಬೋದು, ಜನರಿಗೆ ಉದ್ಯೋಗ ಕೊಡ್ತಾ ಕೊಡುವಂತ ವ್ಯವಸ್ಥೆ ಇರ್ಬೋದು, ಬಡ ಜನರಿಗೆ ಎರಡು ಸಾವಿರ ರೂಪಾಯಿ ದಿವಸಕ್ಕೆ ತಮ್ಮ ಹೊಟ್ಟೆಪಾಡಿಗೆ ತಮ್ಮ ಮಹಿಳೆಯರಿಗೆ ಕೊಡುವಂತ ವಿಚಾರ ಇರ್ಬೋದು. ಮೊನ್ನೆ ನಾನು ನುಕ್ಕೂರ್ ಅಂತ ಒಂದು ಹಳ್ಳಿ ಇಲ್ಲಿ ಗ್ರಾಮಾಂತರ ಪ್ರದೇಶಕ್ಕೆ ಹೋಗಿದ್ದೆ. ಒಂದು ಮಹಿಳೆಯರನ್ನು ನಾನು ಸಿಕ್ಕಿದ್ದೆ. ಒಂದು ಮಹಿಳೆ ಸಿಕ್ಕುವಾಗ ಹೇಳ್ತಾರೆ, ನನ್ನ ಮನೆಯ ಫೀಸ್, ನನ್ನ ಮಗನ ಫೀಸ್ ಎರಡು ಸಾವಿರ ರೂಪಾಯಿ ಕೊಟ್ಟಂತ ಇದರಲ್ಲಿ ನಾನು ತಿಂಗಳು ತಿಂಗಳು ಒಟ್ಟಿಗೆ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಫೀಸ್ ಮಿಲಾಗ್ರಿಸ್ ಕಾಲೇಜಿಗೆ ಕೊಟ್ಟು ನಾನು ನನ್ನ ಮಗಳನ್ನ ಹಾಕಿ ಮಗನನ್ನ ಹಾಕಿದ್ದೇನೆ. ನಾನಿವತ್ತು ಇಲ್ಲಿಯ ಶಾಸಕನಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಏನಾದ್ರೂ ನಿಮ್ಮ ಪಾರ್ಟಿಯವರು ಕರ್ನಾಟಕ ರಾಜ್ಯದಲ್ಲೇ ಹತ್ತು ವರ್ಷ ನೀವು ಆಡಳಿತ ಮಾಡಿದ್ದೀರಿ, ಇಂಥದ್ದು ಒಂದು ಜನಪರ ಆಡಳಿತ ನೀವು ಮಾಡಿದ್ದೀರಾ ಅಂತ ನಾನು ಕೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ನೀವು ಇವತ್ತು ಮಾಡಿದ್ದು, ನೀವು ಮೂರು ಲಕ್ಷ ಬಜೆಟ್ ಮೂರು ಲಕ್ಷ ಕೋಟಿ ಬಜೆಟ್ ಕೊಟ್ಟಿರಿ, ಅದರಲ್ಲೂ ನಲವತ್ತು ಪರ್ಸೆಂಟ್ ಕೊಡ್ದು ಸೀದಾ ಕಿಸೆಗೆ ಹಾಕೊಂಡಿರಿ. ಇಡೀ ನಮ್ಮ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಪಾಪ ಮೊನ್ನೆ ತೀರಿ ಹೋದ್ರವ್ರು ಸಂತೋಷ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಬರೀತಾನೆ ಪ್ರೈಮ್ ಮಿನಿಸ್ಟರ್ಗೆ ನಲವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಿದ್ದಾರೆ ಇಲ್ಲಿ ಅಂತ. ನಲವತ್ತು ಪರ್ಸೆಂಟ್ ಇವತ್ತು ಇಲ್ಲಿ ಕಮಿಷನ್ ಹೊಡೆದ ಎಷ್ಟೋ ಗುತ್ತಿಗೆದಾರರು ಇವತ್ತು ಉಡುಪಿ ಲಾಡ್ಜ್ ಅಲ್ಲಿ ಬಂದು ಸುಸೈಡ್ ಮಾಡ್ಕೊಳ್ಳುವಂತಹ ಒಂದು ಪರಿಸ್ಥಿತಿಯನ್ನ ನಿಮ್ಮ ಸರ್ಕಾರ ಮಾಡಿದೆ. ನಮ್ಮ ಸರ್ಕಾರ ಏನು ಮಾಡಿದೆ? ಬಿಟ್ಟಿ ಯೋಜನೆ ಕೊಡ್ತೇವೆ, ಎಲ್ಲಿ ಆ ಸೋಲ್ತೇವೆ ಅಂತ ತಲೆಗೆ ಬಂದು ಗೊತ್ತಾಗಿ ನಮ್ಮಲ್ಲಿ ಆರು ಏಳು ತಿಂಗಳಲ್ಲಿ ಪಂಚಾಯತ್ ಚುನಾವಣೆ ಬರ್ತದೆ. ಇಲ್ಲಿ ನಮ್ಮ ಪಂಚಾಯತ್ ಚುನಾವಣೆಯಲ್ಲಿ ನಾವು ಸೋಲ್ತೇವು ಅಂತ ಅಂತ ಗೊತ್ತಾಗಿ ಇಡೀ ಪಂಚಾಯತ್ನಲ್ಲಿ ಹೋಗಿ ಹೋಗಿ ಜನರ ದಿಕ್ಕು ತಪ್ಪಿಸುವಂತಹ ಒಂದು ಕಾರ್ಯಕ್ರಮವನ್ನ ನೀವು ಇವತ್ತು ಮಾಡ್ತಾ ಇದ್ದೀರಿ. ನಾವು ಇವತ್ತು ಡೆವಲಪ್ಮೆಂಟ್ ಮಾಡ್ತೇವೆ, ಪಬ್ಲಿಸಿಟಿ ತಗೊಳ್ಳೋದಿಲ್ಲ. ನಮ್ಗೊಂದು ಅವಕಾಶ ಕೊಟ್ಟ ಈ ಬಿಜೆಪಿ ಸರ್ಕಾರಕ್ಕೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನೀವು ಇಲ್ಲಿ ಬಂದು ಸ್ಟ್ರೈಕ್ ಮಾಡ್ತಿರ್ಲಿಲ್ಲ ಅಂದ್ರೆ ನಾವು ಕೂಡ ಇವತ್ತು ಇಲ್ಲಿ ಬರ್ತಿರ್ಲಿಲ್ಲ. ನಿಮ್ಗೆ ಅಭಿನಂದನೆಗಳು, ಅಭಿನಂದನೆಗಳು. ನೀವು ಇವತ್ತು ಏನೋ ನಮ್ಮ ವಿಚಾರದ ಬಗ್ಗೆ ಇಲ್ಲಿ ಮಾತಾಡಿ ಜನರ ದಿಕ್ಕು ತಪ್ಪಿಸೋದಕ್ಕೆ ಮಾಡಿದ್ದೀರಿ. ನಾವು ಕೂಡ ಪ್ರತಿಫಲವಾಗಿ ನಿಮ್ಮ ಹಿಂದೆ ಬರ್ತೇವೆ. ನೀವು ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ನಮ್ಮ ಕೆಲಸದ ಬಗ್ಗೆ, ನಮ್ಮ ನೀತಿಯ ಬಗ್ಗೆ ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚದ ನಾಯಕರು ಇವತ್ತು ಶ್ಲಾಘಿಸಿದ್ದಾರೆ. ಐದು ಗ್ಯಾರಂಟಿ ಕೊಟ್ಟು ಆರ್ಥಿಕತೆಯನ್ನ ಉನ್ನತ ಶ್ರೇಣಿಗೆ ಸೇರಿದಂತ ಈ ಸರ್ಕಾರಕ್ಕೆ ಪ್ರಪಂಚದ ದೊಡ್ಡ ದೊಡ್ಡ ಲೀಡರ್ನವರು ಇವತ್ತು ವಿಧಾನಸಭೆಗೆ ಬಂದು ಅಧ್ಯಯನವನ್ನ ನಡೆಸುವಂತಹ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮವನ್ನ ನೀವು ಕಾಪಿ ಮಾಡಿಕೊಂಡು ಮಹಾರಾಷ್ಟ್ರ ಚುನಾವಣೆ ಗೆಲ್ತೀರಿ, ಡೆಲ್ಲಿ ಚುನಾವಣೆ ಗೆಲ್ತೀರಿ. ನಮ್ಮ ಕಾರ್ಯಕ್ರಮ ಇಲ್ಲಿ ಬಂದು ಹೇಳ್ತೀರಿ ನಮ್ಮ ಕಾರ್ಯಕ್ರಮ ಬಿಟ್ಟಿ ಭಾಗ್ಯ ಅಂತ. ಅದೇಗೆ ಆಗುದು? ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಜನರು ನಮ್ಮ ಕಾರ್ಯಕ್ರಮವನ್ನ ಇವತ್ತು ಎರಡು ಸಾವಿರ ರೂಪಾಯಿಯನ್ನ ಕಾಪ್ ಕೊಡುವಂತ ಕಾಪಿ ಮಾಡಿಕೊಂಡು ಮಹಾರಾಷ್ಟ್ರ ಚುನಾವಣೆ ಗೆದ್ದಿದ್ದೀರಿ ಗೆದ್ದಿದ್ದೀರಿ. ನಮ್ಮ ಕಾರ್ಯಕ್ರಮವನ್ನ ನೀವು ಎಲೆಕ್ಟ್ರಿಸಿಟಿ ಬಿಲ್ ಅನ್ನ ಫ್ರೀ ಮಾಡಿಕೊಂಡು ಡೆಲ್ಲಿಯಲ್ಲಿ ನೀವು ಮೊನ್ನೆ ಸರ್ಕಾರ ಗೆದ್ದಿದ್ದೀರಿ. ಇಲ್ಲಿ ಬಂದು ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಸಿದ್ದರಾಮಯ್ಯ ಕೊಟ್ಟ ಸರ್ಕಾರ ಬಿಟ್ಟಿ ಭಾಗ್ಯ ಸರ್ಕಾರ ಅಂತ. ನಿಮ್ಗೆ ನಾಚಿಗೆ ಹೇಸಿಗೆ ಇದೆಯಾ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಗೆ ನಮ್ಮ ಸಾರ ಸರ್ಕಾರದ ಬಗ್ಗೆ ಯಾವುದೇ ಮಾತಾಡುವಂತ ನೈತಿಕತೆ ಹಕ್ಕಿಲ್ಲ ನಿಮ್ಗೆ. ನೀವು ನಮ್ಮ ಸರ್ಕಾರವನ್ನ ಶ್ಲಾಘಿಸಿ, ಇಲ್ಲಿಯ ಇಲ್ಲಿಯ ಸ್ಥಳೀಯ ಜನರ ನೀವು ಏಳಿಗೆಗಳನ್ನ ಬಯಸಿ. ಪಾಪ ರಮೇಶ್ ಶೆಟ್ಟರು ಇವತ್ತು ಎಂಬತ್ತು ವರ್ಷ ಆಗ ಆದ್ರೂ, ನಂಗೆ ಗೊತ್ತಿಲ್ಲ ಅವರ ಏಜ್, ಆದ್ರೆ ಎಪ್ಪತ್ತೈದು ಪ್ಲಸ್ ಆದ್ರೂ ಕೈಯಲ್ಲಿ ಖರ್ಚು ಮಾಡಿ ಇವತ್ತು ನಿಮ್ಮ ಸರ್ಕಾರದವರು ನೀವು ದುಡ್ಡು ಕೊಡ್ತಾ ಇಲ್ಲ, ಕೈಯಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತು ಜನರ ಸೇವೆ ಮಾಡ್ತಾ ಇದ್ದಾರೆ. ಒಂದೇ ಒಂದು ರಮೇಶ್ ಶೆಟ್ಟರ್ ಆಗಿ ಲೀಡರ್ ನಿಮ್ಮ ನಿಮ್ಮ ಉಡುಪಿ ಪ್ರದೇಶದಲ್ಲಿ ಇದ್ದಾರೆ, ಒಂದೇ ಒಂದು ಲೀಡರ್.
ರಮೇಶ್ ಶೆಟ್ಟರ್ ಆಗಿದ್ದಾರೆ. ತನ್ನ ಕೈಯಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಜನರ ಇವತ್ತು ಏಳಿಗೆಯನ್ನ ನೀವು ದುಡ್ಡು ಕೊಡ್ತಾ ಇಲ್ಲ. ಉಪ್ಪೂರಲ್ಲಿ ಪಾಪ ನನ್ನ ನನ್ಗೆ ಓಟ್ ಹಾಕಿದ ಜನರು ಸಫರ್ ಆಗ್ತಿದ್ದಾರಂತ ಎಜುಕೇಶನ್ಗೆ ಕೊಡ್ತಿದ್ದಾರೆ, ಮನೆ ಕಟ್ಲಿಕ್ಕೆ ಕೊಡ್ತಿದ್ದಾರೆ. ಒಂದೇ ಒಂದು ಲೀಡರ್ ನಿಮ್ಮ ಪಕ್ಷದಲ್ಲಿ ಇದ್ದಾರಾ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಯಾರಿಗೆ ನೀವು ಯಾರಿಗೆ ಪ್ರಮೋಟ್ ಮಾಡ್ತಾ ಇದ್ದೀರಿ? ಇವತ್ತು ಕೋಮು ಗಲಭೆ ಮಾಡುವಂತ ಒಂದು ವಿಚಾರದ ಬಗ್ಗೆ ನೀವು ಪ್ರಮೋಟ್ ಮಾಡ್ತಾ ಇದ್ದೀರಿ. ಬ್ರಹ್ಮಾವರದಲ್ಲಿ ಯಾರೋ ಒಬ್ಬ ದನದ ತಲೆ ಕಡ್ದು ಹಾಕಿದ, ಉಡುಪಿಯಿಂದ ಸ್ಟ್ರೈಕ್ ಹೊಡಿತೀರಿ ಬ್ರಹ್ಮಾವರ ಚಲೋ ಅಂತ, ಯಾರೋ ನಿಮ್ಮ ಪಕ್ಷದವ ಮಾಡಿದಂತ ಅಂತ ಹೇಳಿ ಅದನ್ನೇ ಅಲ್ಲೇ ಗುಪ್ಚುಪ ಮಾಡಿದ್ದೀರಿ. ಶಾಂತಿ ಸಭೆ ನಾವು ಮಾಡಿದ್ದೇವೆ ರೀ, ಶಾಂತಿ ಸಭೆ ನಾವು ಮಾಡಿದ್ದೇವೆ ಬ್ರಹ್ಮಾವರದಲ್ಲಿ, ತೋರಿಸಿಕೊಟ್ಟಿದ್ದೇವೆ ನಾವು ಸೌಹಾರ್ದ ಸಭೆಯಲ್ಲಿ ಏನಾಗ್ತದೆ ಇದು ಅಂತ. ಅದು ಏನೋ ಬಾರಿ ಬೇರೆ ಕಾವು ಬೇರೆ ಜಾತಿ ಅವನ ಕೋಮು ಆಗ್ತಿದ್ರೆ ಇವತ್ತು ಉಡುಪಿಗೆ ಬೆಂಕಿ ಹಾಕ್ತೇವೆ ನಾವು, ಬ್ರಹ್ಮಾವರ ಚಲೋ ಅಂತ ಉಡುಪಿಯಿಂದ ಶುರು ಆಗ್ತೇವೆ. ಯಾವ್ದಾ ನಿಮ್ಮ ಒಬ್ಬ ಬಿಜೆಪಿ ಕಾರ್ಯಕರ್ತನನ್ನ ತಂದು, ಮಂಗಳೂರಿನಿಂದ ಬಿಜೆಪಿ ಕಾರ್ಯಕರ್ತನನ್ನ ತಂದು ಬ್ರಹ್ಮಾವರಕ್ಕೆ ನಾವು ಚಲೋ ಅಂತ ಹೋಗಿ ನಾವು ಇವತ್ತು ಬೆಂಕಿ ಹಾಕ್ತೇವೆ ಅಂತ ಹೇಳ್ತೀರಿ. ನಿಮ್ಮ ಪಾರ್ಟಿ ಅವ ಮಾಡಿದಂತ ಹೇಳಿದ್ರೆ ಅಲ್ಲೇ ವಾಲ್ಯೂಮ್ ಡೌನ್ ಮಾಡ್ತೀರಿ. ಏನ್ ವಿಚಾರ ನಮ್ಗೆ ಗೊತ್ತಾಗ್ಬೇಕು ಇವತ್ತು ಜನರಿಗೆ, ಎಷ್ಟು ಜನರು ಇವತ್ತು ಇದ್ರಲ್ಲಿ ಇದ್ದಾರೆ ಅಂತ, ಇಂತಹ ಕೋಮು ಗಲಭೆ ಸೃಷ್ಟಿಸಿ ಅಂತ ಇದ್ದಾರೆ ಅಂತ. ಶಾಸಕ ಹೇಳ್ತಾನೆ ಇವತ್ತು ನನ್ಗೆ ಅನುದಾನ ಬರ್ತಾ ಇಲ್ಲ, ನನ್ಗೆ ಅನುದಾನ ಬರ್ತಾ ಇಲ್ಲ ಅಂತ. ವೆರೋನಿಕಾ ಮೇಡಮ್ ಇವತ್ತು ಹೇಳಿದ್ರು ನಮ್ಮ ಅನುದಾನ ಏನಂತ, ನಮ್ಮ ಅನುದಾನದ ಪವರ್ ಏನಂತ ಹೇಳಿದ್ರು ವೆರೋನಿಕಾ. ನಾವ್ಯಾಕೆ ನಿಮ್ಗೆ ಅನುದಾನ ತರಬೇಕು? ಬಜೆಟ್ ಘೋಷಿಸಿದ್ದೇವೆ ನಾವು ನಾಲ್ಕು ಲಕ್ಷ ಕೋಟಿ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಬಜೆಟ್ ಘೋಷಿಸಿದ್ದೇವೆ ನಾವು ಇವತ್ತು. ಸಿದ್ದರಾಮಯ್ಯ, ನೀವು ನಿಮ್ಮನ್ನು ಜನರು ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಮನ್ನು ವಿಧಾನಸಭಾ ಶಾಸಕನಾಗಿ ಮಾಡಿದ್ದಾರೆ, ನೀವು ವಿಧಾನಸಭೆಯಲ್ಲಿ ಮಾತಾಡಿ ಬಜೆಟ್ ತರಬೇಕಿಲ್ಲಿ. ಜನರಿಗೆ ದೂರ ಹಾಕ್ಲಿಕ್ಕೆ ಆಗುದಿಲ್ಲ. ಜನರು ನಿಮ್ಮನ್ನು ಖಾಲಿ ಓಟ್ ಹಾಕಿ ವಿನ್ ಮಾಡಿಸಬಹುದು, ಅಥವಾ ಪ್ರಸಾದ್ ಕಾಂಚನ್ಗೆ ದೂರ ಹಾಕ್ಲಿಕ್ಕೆ ಆಗುದಿಲ್ಲ, ರಮೇಶ್ ಶೆಟ್ಟರ್ಗೆ ದೂರ ಹಾಕ್ಲಿಕ್ಕೆ ಆಗುದಿಲ್ಲ. ನೀವು ವಿಧಾನಸಭೆಯಲ್ಲಿ ಕೂತ್ಕೊಂಡು ನೀವು ಗಲಾಟೆ ಮಾಡಿಕೊಂಡು ಬಜೆಟ್ ತನ್ನಿ, ದುಡ್ಡು ಇದೆ. ಯಾಕೆ ಬೇರೆ ಕಾಂಗ್ರೆಸ್ ಪಕ್ಷದ ಶಾಸಕನ ಕ್ಷೇತ್ರದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತದೆ? ಪುತ್ತೂರು ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಶಾಸಕ ಇದ್ದಾನೆ ಅಶೋಕ್ ರಾಯ್. ಅಶೋಕ್ ರಾಯ್ ತಮ್ಮ ಚೀಫ್ ಮಿನಿಸ್ಟರ್ ಹತ್ರ ಕೂತ್ಕೊಂಡು ನನ್ನ ಕ್ಷೇತ್ರದ ಜನರು ಇವತ್ತು ಬಡ ಜನರಿದ್ದಾರೆ, ಅವರಿಗೆ ವಿದ್ಯಾಭ್ಯಾಸ ಕೊಡ್ಬೇಕು, ನನ್ನ ಇಂಟೆನ್ಷನ್ ಒಳ್ಳೆ ಉಂಟು, ನನ್ನ ವಿಷನ್ ಒಳ್ಳೇದುಂಟು ಅಂತ ಹೇಳಿ ಒಂದೇ ಒಂದು ಹೇಳಿದ್ರಿಂದ ಸಿದ್ದರಾಮಯ್ಯನವರು ಇವತ್ತು ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಪುತ್ತೂರಿಗೆ ಕೊಟ್ಟಿದ್ದಾರೆ. ಅದ್ಯಾಕೆ ಉಡುಪಿಗೆ ಕೊಡ್ಲಿಲ್ಲ ಅಂತ ನಾನು ಶಾಸಕನ ಹತ್ರ ಹೇಳ್ತಾ ಇದ್ದೇನೆ ಇವತ್ತು. ಒಂದೇ ಸದನದಲ್ಲಿ ನಿಮ್ಗೇನು ಇದು ಕೆಪಾಸಿಟಿ ಇಲ್ವಾ? ನಿಮ್ಗೆ ಮಾತಾಡ್ಲಿಕ್ಕೆ ಬರುದಿಲ್ವಾ? ವಿಧಾನಸಭೆಯಲ್ಲಿ ಹೋಗಿ ಸ್ಪೀಕರ್ನ ಮುಂದೆ ನೀವು ಪೇಪರ್ ಬಿಸಾಡ್ತೀರಿ. ನಾಚಿಗೆ ಹೇಸಿಗೆ ಇಲ್ಲದೆ ಸಸ್ಪೆಂಡ್ ಆದಂತ ಒಂದು ಅನುಭವ ನಮ್ಮ ಇಡೀ ಉಡುಪಿಯ ಜನರ ಘನತೆಯನ್ನ ನೀವು ಕೆಳಗಿಟ್ಟಿದ್ದೀರಿ ಶಾಸಕರೇ.
ನಮ್ಮವರು ವಿದ್ಯಾವಂತರು, ನಮ್ಮವರು ಬುದ್ಧಿವಂತರು. ಪ್ರಪಂಚದಲ್ಲಿ, ಇಡೀ ಪ್ರಪಂಚದಲ್ಲಿ ಯಾರು ನೀವು ಎಲ್ಲಿ ಕಲ್ತಾವ ಅಂತ ಕೇಳಿದ್ರೆ, ನಾನು ಉಡುಪಿಯಲ್ಲಿ ಕಲ್ತಿದ್ದೇನೆ, ನಾನು ಮಂಗಳೂರಿನಲ್ಲಿ ಕಲ್ತಿದ್ದೇನೆ, ನಾನು ಮಣಿಪಾಲದಲ್ಲಿ ಕಲ್ತಿದ್ದೇನೆ ಅಂತ ಹೇಳಿದ್ರೆ ನನ್ನ ವೈಯಕ್ತಿಕ ಅನುಭವ ಹೇಳ್ತೇನೆ. ನಮ್ಮನ್ನೊಂದು ಒಳ್ಳೆ ರೀತಿಯಲ್ಲಿ ನೋಡುವಂತ ಎಕ್ಸ್ಪೀರಿಯನ್ಸ್ ನಮ್ಮ ಮಕ್ಕಳಿಗೆ ಇವತ್ತಾಗ್ತಾ ಇದೆ. ಅದು ನಮ್ಮ ಪೋಷಕರು ನಮ್ಗೆ ಕೊಟ್ಟಂತ ಒಂದು ಉಡುಗೊರೆ, ನಮ್ಮ ಪೋಷಕರು ಕೊಟ್ಟಂತ ಒಂದು ಆಶೀರ್ವಾದ. ಪಾಪ ಅವರು ಅವರ ಜಾಗವನ್ನು, ಅವರ ಆಸ್ತಿಯನ್ನು ಬ್ಯಾಂಕಲ್ಲಿ ಅಡವಿಟ್ಟು ಮಗನನ್ನು ಇಂಜಿನಿಯರ್ ಮಾಡಿ, ಮಗನನ್ನು ಸೈಂಟಿಸ್ಟ್ ಮಾಡಿ, ಇಡೀ ದೇಶಕ್ಕೆ ಒಂದು ಆರ್ಥಿಕತೆಯನ್ನು ಗಟ್ಟಿ ಮಾಡುವಂತ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ರೆ ಅದು ಉಡುಪಿ ಜನರಿಂದ ಆಗಿದೆ. ಇದನ್ನು ನೀವು ಹಾಳು ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ ವಿಧಾನಸಭೆಯಲ್ಲಿ, ನಿಮ್ಗೊಂದು ನಾಚಿಕೆ ಆಗ್ಬೇಕಿದು. ನಾವು ಅದನ್ನು ಪರಿಗಣಿಸಿ ನಮ್ಮ ಸ್ಪೀಕರ್ ಹತ್ರ ಹೇಳಿ, ಆರು ತಿಂಗಳು ಬೇಡ ಸ್ಪೀಕರ್ರೇ, ನೀವು ಅವನಿಗೊಂದು ರೀವರ್ಕ್ ಮಾಡಿ ಅದನ್ನು ಅದನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿ ಎರಡು ತಿಂಗಳಲ್ಲಿ ಅದನ್ನು ನಾವು ಅದನ್ನು ವಾಪಸ್ ತಗೊಂಡಿದ್ದೇವೆ. ನಮ್ಮ ಉಡುಪಿ ಜನರು ಸಫರ್ ಆಗ್ಬಾರ್ದು ಅಂತ, ಅವರು ಸಫರ್ ಆಗ್ಬಾರ್ದಂತ, ಅವ್ರಿಗೆ ವೋಟ್ ಹಾಕಿದವರು ಸಫರ್ ಆಗ್ಬಾರ್ದು. ಎರಡೇ ತಿಂಗಳಲ್ಲಿ ಅದನ್ನು ರಿವ್ಯಾಂಪ್ ಮಾಡಿ ಪುನಃ ನಾವು ವಿಧಾನಸಭೆ ಹೋಗುವಂತ ಒಂದು ಒಂದು ಫೆಸಿಲಿಟಿ ನಾವು ಶಾಸಕನಿಗೆ ಮಾಡಿಕೊಟ್ಟಿದ್ದೇವೆ. ನೀವು ನಿಮ್ಮ ವರ್ತನೆಯನ್ನ ಚೇಂಜ್ ಮಾಡ್ಬೇಕು, ನಮ್ಮ ವಿಚಾರ ಬಗ್ಗೆ ಮಾತಾಡುದು ನೀವು ಚೇಂಜ್ ಮಾಡ್ಬೇಕು, ನೀವು ನಿಮ್ಮ ಕೆಲಸ ಏನಿದೆ ಅದು ಮಾಡ್ಬೇಕು. ನೀವು ನಿಮ್ಮ ಕೆಲಸ ನೋಡಿ, ಇವತ್ತು ಮಲ್ಪೆ ಮತ್ತು ಮಣಿಪಾಲ ಮಣಿಪಾಲದ ರಸ್ತೆ ನೋಡಿ. ಇವತ್ತು ಹದಿನೈದು ನಿಮಿಷದ ಮೊದಲು ನನ್ಗೊಂದು ಹೆಂಗಸು ಫೋನ್ ಮಾಡ್ತಾರೆ, ಪ್ರಸಾದಣ್ಣ ಯಾನ್ ಕೊಡೆಯನ್ನ ಬೈಕ್ ಬೂರಿಯ ಮಗನ್ ಬತ್ತೊಂದು ಬಂದಾಗ ಅಂತ, ಆ ಕಲ್ಮಾಡಿ ರಸ್ತೆ ಯಾವಾಗ ಸರಿ ಆಗ್ತದೆ ಅಂತ. ನನ್ನ ಹದಿನೈದು ಮಿನಿಟ್ ಮೊದಲು ನನ್ಗೊಂದು ಫೋನ್ ಬರ್ತದೆ ಕಲ್ಮಾಡಿಯಿಂದ ಒಂದು ಮಹಿಳೆಯದು, ನನ್ನ ಮಗನ ಬೈಕಲ್ಲಿ ಬರುವಾಗ ನಾನು ಕೆಳ ಬಿದ್ದೆ, ಕಲ್ಮಾಡಿ ರಸ್ತೆ ಸರಿ ಮಾಡ್ಲಿಕ್ಕೆ ಆಗುದಿಲ್ವಾ ಪ್ರಸಾದಣ್ಣ ಕೇಳ್ತಾರೆ. ನನ್ನ ಮನೆ ಹತ್ರ ಇಲ್ಲಿ ಸಂತೆಕಟ್ಟೆಯಲ್ಲಿ ನೀವು ಬ್ರಿಡ್ಜ್ ಅನ್ನು ನೋಡಿ, ನೀವು ಎಲ್ಲರೂ ಅದೇ ರಸ್ತೆಯಲ್ಲಿ ಹೋಗ್ತೀರಿ. ಆ ಬ್ರಿಡ್ಜ್ ಸ್ಟಾರ್ಟ್ ಆಗಿ ಐದು ವರ್ಷ ಆದ್ರೂ ಅದಕ್ಕೆ ಇವತ್ತು ಅದಕ್ಕೆ ಏನು ಮುಗಿಯುವಂತ ಕೆಲಸ ನೋಡ್ಲಿಲ್ಲ. ಮಣಿಪಾಲದ ಬ್ರಿಡ್ಜ್ ನೋಡಿ, ಇವತ್ತು ಸ್ಟಾರ್ಟ್ ಆಗಿ ಎಂಟು ವರ್ಷ ಆದ್ರೂ ಇವತ್ತು ಮಣಿಪಾಲದ ಬ್ರಿಡ್ಜ್ಗೆ ಏನು ಅಂತ ಮುಕ್ತಿ ಸಿಗುವಂತ ಒಂದು ಕೆಲಸ ಆಗ್ಲಿಲ್ಲ. ಏನ್ ಕೆಲಸ ಮಾಡ್ತಿದ್ದೀರಿ ನೀವು ಇವತ್ತು ಲೋಕಸಭಾ ಸದಸ್ಯರು, ಏನ್ ಕೆಲಸ ಮಾಡ್ತಿದ್ದೀರಿ ಇವತ್ತು ವಿಧಾನಸಭಾ ಸದಸ್ಯರು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತಾ ಇದ್ದೇನೆ. ನಮ್ಮ ವಿಚಾರ ಬಗ್ಗೆ ಏನಾದ್ರೂ ನಿಮ್ಗೆ ಹೇಳಿದ್ರೆ ಪ್ರತಿ ಮನೆ ಮನೆ ಹೋಗಿ ಬಿಜೆಪಿ ಆಫೀಸಿಗೆ ಖಂಡಿತವಾಗಿಯೂ ಬರುವ ದಿವಸದಲ್ಲಿ ನಾವು ಮುತ್ತಿಗೆ ಹಾಕ್ತೇವೆ. ನಮ್ಮ ಪಕ್ಷದ ವಿಚಾರ ಬಗ್ಗೆ ನೀವು ಮಾತಾಡಬೇಡಿ. ನಿಮ್ಗೆ ಜನರು ಏನು ಅಧಿಕಾರ ಕೊಟ್ಟಿದ್ದಾರಾ ಆ ಅಧಿಕಾರವನ್ನ ನೀವು ಪೂರ್ತಿಗೊಳಿಸುವಂತ ನಾನೊಂದು ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಿದ್ದೇನೆ. ಸಾಕಷ್ಟು ಮಾತಾಡ್ಲಿಕ್ಕೆ ಅವಕಾಶಗಳಿದೆ. ಇನ್ನೊಮ್ಮೆ ನಾವು ಮೀಟ್ ಆದಾಗ ನಮ್ಗೆ ಮಾಡ್ತಾರೆ, ಯಾಕಂದ್ರೆ ನಮ್ಗೆ ಗೊತ್ತಿದೆ ನಮ್ಮ ಶಾಸಕರು ಇನ್ನು ಏನಾದ್ರೂ ಪಿತೂರಿ ಮಾಡಿ ನಮ್ಮನ್ನು ಇಲ್ಲಿ ಭರಿಸ್ತಾರೆ ಅಂತ. ನಾವು ಕಾಯ್ತೇವೆ, ನಿಮ್ಮನ್ನು ನಿಮ್ಮನ್ನು ನೋಡ್ತೇವೆ. ನೀವೇನಾದ್ರೂ ಇಲ್ಲಿ ಜನರಿಗೆ ಮೋಸ ಮಾಡುವಂತ.